Lingasugur ತಾಲೂಕಿನಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಕಳಪೆ ಮಟ್ಟದ ಬೂಟುಗಳನ್ನು ಖರೀದಿಸಿದ್ದು, ತನಿಖೆ ಮಾಡಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು Solidarity Youth Movement Karnataka Lingasugur ಘಟಕವು ಮಾನ್ಯ ಸಹಾಯಕ ಆಯುಕ್ತರು Lingasugur ಇವರ ಮುಖಾಂತರ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
Lingasugur ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಳಪೆ ಮಟ್ಟದ ಬೂಟುಗಳನ್ನು ಖರೀದಿಸಿದ್ದು, ತನಿಖೆ ಮಾಡಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ Solidarity Youth Movement Lingasugur ಘಟಕವು ಈ ಮೂಲಕ ತಮ್ಮಲ್ಲಿ ಮನವಿ ಸಲ್ಲಿಸುವುದೇನೆಂದರೆ, ದಿನಾಂಕ 1-4-2024ರಂದು Lingasugur ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಶಾಲೆ ಲಿಂಗಸೂಗೂರಿನಲ್ಲಿ ನೂತನ ಬಿಸಿಯೂಟ ಅಡುಗೆ ಕೊಠಡಿ ಹಾಗೂ ಮೊಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಲು ಬಂದಾಗ ಅವರು ಶಾಲೆಯ ಎಲ್ಲ ಕೊಠಡಿ ವೀಕ್ಷಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಅವರು ಸ್ವತಃ ಕಣ್ಣಾರೆ ಕಂಡ ಮುಖ್ಯ ವಿಷಯವೇನೆಂದರೆ, ಶಾಲಾ ಮಕ್ಕಳಿಗೆ ಕಳಪೆ ಮಟ್ಟದ ನಕಲಿ ಕಂಪನಿಯವರಿಂದ ಖರೀದಿ ಮಾಡಿ ಬೂಟು ಸಾಕ್ಸ್ ವಿತರಣೆ ಮಾಡಿದ್ದು ಇರುತ್ತದೆ. ಆದರೆ ಅದು ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಯ ಪರಿಸ್ಥಿತಿ ಇದೇ ಥರ ಇರುವುದರಿಂದ ಸರ್ಕಾರವು ಸರ್ಕಾರಿ ಶಾಲೆಗಳಿಗೆ ಅಭಿವೃದ್ಧಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಕಲಿಕೆಯಾಗಲಿ ಅಂತ ಬೇಕಾದಷ್ಟು ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದರೆ ತಾಲೂಕಿನ ಹಲವಾರು ಸರ್ಕಾರಿ ಶಾಲೆಯಲ್ಲಿ SDMC ಇಲ್ಲದೆ ಮುಖ್ಯ ಗುರುಗಳು ತಮ್ಮ ಮನಬಂದಂತೆ ಆಡಳಿತವನ್ನು ಮಾಡುತ್ತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಕುಟುಂಬದ ಮಕ್ಕಳು ಓದುತ್ತಾರೆ. ಮಕ್ಕಳಿಗೆ ಯಾವ ರೀತಿಯ ಕೊರತೆ ಕಾಣಬಾರದೆಂದು ಸರ್ಕಾರವು ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಿ ಅವರಿಗೆ ಉನ್ನತ ಮಟ್ಟದ ಸಾಮಗ್ರಿಗಳನ್ನು ಒದಗಿಸುವ ಮುಖಾಂತರ ಒಂದು ಶಿಸ್ತನ್ನು ಪಾಲಿಸುವಂತೆ ಮಾಡಿರುತ್ತಾರೆ. ಆದರೂ ಸಹ ತಮ್ಮ ಲಾಭಕ್ಕಾಗಿ ಕಳಪೆ ಮಟ್ಟದ ಬೂಟು ಹಾಗೂ ಇತರೆ ಸಾಮಗ್ರಿಗಳನ್ನು ಒದಗಿಸಿ ಶಾಲೆಯ ಮುಖ್ಯ ಗುರುಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಣವನ್ನು ಲೂಟಿ ಮಾಡುತ್ತಿದ್ದಾರೆ. ಉದಾಹರಣೆ, Lingasugur ಪಟ್ಟಣದ ಹಳೆಯ ಹಾಗೂ ಪ್ರಖ್ಯಾತ ಹೊಂದಿರುವ ಹೆಣ್ಣು ಮಕ್ಕಳಿಗೆ ಅಂತ ಖ್ಯಾತಿ ಪಡೆದಿರುವ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾ ಶಾಲೆಯಲ್ಲಿ ಸುಮಾರು 6 ವರ್ಷಗಳಿಂದ SDMC ಇಲ್ಲದೆ ಮುಖ್ಯ ಗುರುಗಳಿಗೆ ನಾವು ಹೋಗಿ ವಿಚಾರಿಸಿದಾಗ ಪೋಷಕರು ಸ್ಪಂದಿಸುತ್ತಿಲ್ಲ. ಈ ಶಾಲೆಗೆ SDMC ಯಾಕೆ ಬೇಕು, ಹೇಗೆ ನಡೀತಾ ಇದೆ, ಹಾಗೆ ಸಾಗಲಿ ಎಂದು ಉಡಾಫೆಯ ಉತ್ತರ ನೀಡುತ್ತಾರೆ. ಹೀಗೆ ಇದ್ದರೆ ಶಾಲೆಯ ಅಭಿವೃದ್ಧಿಗೆ ಹೇಗೆ ಆಗುತ್ತೆ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಹಾಗೆ ಸುಮಾರು 5-6 ವರ್ಷಗಳ ಹಿಂದೆ ಈ ಶಾಲೆಯಲ್ಲಿ ಸುಮಾರು 800ರಿಂದ 900 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುವ ಶಾಲೆಯಾಗಿದ್ದು, ಈಗ ಅದರಲ್ಲಿ ಸುಮಾರು 300ರಿಂದ 400 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. 50%ಕ್ಕಿಂತ ಕಡಿಮೆಯಾಗುವುದಕ್ಕೆ ಈ ಶಾಲೆಯ ಮುಖ್ಯ ಗುರುಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರಣರು. ಈ ಕೂಡಲೇ ಇವರನ್ನು ಅಮಾನತು ಮಾಡಬೇಕು. ಇಲ್ಲದೆ ಹೋದಲ್ಲಿ ತಾಲೂಕಿನ ಹಲವಾರು ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕುವ ಪ್ರಸಂಗ ಬರುತ್ತದೆ. ತಮ್ಮ ಲಾಭಕ್ಕಾಗಿ ಕಳಪೆ ಮಟ್ಟದ ಕಾಮಗಾರಿಯನ್ನು ಮಾಡುತ್ತಾರೆ ಹಾಗೂ ಬೂಟು, ಸಾಕ್ಸು ಇತರೆ ಸಾಮಗ್ರಿಗಳನ್ನು ಒದಗಿಸಲಾಗುತ್ತದೆ. ಇದರಿಂದ ಆಗುವ ದುಷ್ಪರಿಣಾಮವನ್ನು ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಾಸಂಗ ಮಾಡುವ ಬಡ ಕುಟುಂಬದ ಮಕ್ಕಳು ಎದುರಿಸಬೇಕಾಗುತ್ತದೆ.
ಬರುವ ವರ್ಷದಿಂದ ಶಾಲಾ ಮಕ್ಕಳಿಗೆ ಗುಣಮಟ್ಟದ Paragon, Lunars, Bata, Spark, VKC ಕಂಪನಿಗಳ ಬೂಟುಗಳನ್ನು ವಿತರಿಸಬೇಕು. ನಕಲಿ ಶೂ ಸರಬರಾಜಿಗೆ ಪರವಾನಗಿ ನೀಡಬಾರದು ಹಾಗೂ ಶೂ ಸರಬರಾಜು ಮಾಡುವವರು ತೆರಿಗೆ ಇಲಾಖೆಗೆ ಅನುಗುಣವಾಗಿ ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕು. ಆಯಾ ಶಾಲೆಗೆ ಸರಬರಾಜು ಮಾಡಿದ ಗುತ್ತಿಗೆದಾರರು ಮೂಲ GST ಇರುವ ಬಿಲ್ ಕೊಡಬೇಕು. ಕಳಪೆ ಮಟ್ಟದ ಬೂಟು, ಸಾಕ್ಸ್, ಇತರೆ ಸಾಮಗ್ರಿಗಳನ್ನು ನೀಡಿದ ಗುತ್ತಿಗೆದಾರರಿಗೆ, ಅದನ್ನು ಮಂಜೂರು ಮಾಡಿದ ಮುಖ್ಯ ಗುರುಗಳಿಗೆ ಹಾಗೂ ಬಿಲ್ಲುಗಳನ್ನು ಪಾಸು ಮಾಡಿ ಬಡ ವಿದ್ಯಾರ್ಥಿಗಳ ಹಣ ಲೂಟಿ ಮಾಡಿದವರ ವಿರುದ್ಧ ತನಿಖೆಗೆ ನುರಿತ ತಂಡ ರಚಿಸಿ ಅವರಿಗೆ ಕೂಡಲೇ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಂಡು ಶಾಲಾ ಮಕ್ಕಳಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ಕೂಡಲೇ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಇದರ ಬಗ್ಗೆ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪೋಷಕರು ಹಾಗೂ Solidarity Youth Movement Lingasugur ಘಟಕವು ಮನವಿ ಮಾಡುತ್ತದೆ. ತಾವುಗಳು ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳನ್ನೇ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಧನ್ಯವಾದಗಳು.
ಮೇಡಮ್, ನಾವು ಹೋಗಿ ಕೇಳಿದಾಗ ಅವ್ರು ಏನು ಹೇಳ್ತಾರೆ, ನೀವು 6 ವರ್ಷದಿಂದ SDMCನೇ ಮಾಡಿಲ್ಲ, ನೀವು ಕರೀರಿ ಪೋಷಕರನ್ನ, SDMC ಮಾಡಿ ಅಂತ ಹೇಳಿದರೆ ಅವ್ರು ಏನು ಹೇಳ್ತಾರೆ, ಕರಿತಾ ಇದೀವಿ, ಯಾರು ಬರ್ತಾನೆ ಇಲ್ಲ. ಅವ್ರು ಏನು ನಮಗೆ ಪ್ರೂಫೇ ತೋರಿಸ್ತಾ ಇಲ್ಲ, ಏನು ನೋಟಿಸ್ ಕೊಟ್ಟಿದ್ದೀರಾ, ಏನು ಫೋನ್ ಮಾಡಿದ್ದೀರಾ, ಏನು ಹೇಳ್ತಾ ಇಲ್ಲ ಅವರು. ಮತ್ತು ಏನು ಹೇಳ್ತಾರೆ ಅವರು, ಇವಾಗ 6 ವರ್ಷದಿಂದ ನಡೀತಾ ಇದೆ, ಇರಲಿ ಬಿಡಿ, ಹೀಗೆ ನಡೀಲಿ, ಏನು ತೊಂದರೆ ಆಗ್ತಾ ಇದೆನಾ ಅಂತ ಕೇಳ್ತಾ ಇದ್ದಾರೆ ಅವರು. ಆದರೆ ಇಂಥ ಎಲ್ಲ ಗಮನಕ್ಕೆ ಬಂದಾಗ ನಾವೆಲ್ಲ ಕೇಳಲೇಬೇಕಾದ ಪ್ರಶ್ನೆಗಳು ಇದೆಲ್ಲ. ಯಾಕಂದರೆ ಅವರ ಕೆಲಸ ಏನಂದರೆ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವುದು. ಅದು ಹೊರತು ಅವರು ಆಡಳಿತದಲ್ಲಿ ಇಳಿದು ಅದನ್ನು ಸಂಭಾಳಿಸೋದು ಕೆಲಸ SDMC ಅವ್ರದ್ದು, ಹೌದಲ್ಲ? ಅದಕ್ಕೆ ನೀವು ಕೂಡಲೇ ಅವ್ರನ್ನ ತನಿಖೆ ತಂಡ ರಚಿಸಿ ಅವ್ರನ್ನ ಸೂಕ್ತ ಕ್ರಮ ಕೈಗೊಂಡಬೇಕಂತ ಮನವಿ ಕೊಡ್ತಾ ಇದ್ದೀನಿ ಮೇಡಮ್. ಹೌದು, ಓಕೆ ಓಕೆ, ಧನ್ಯವಾದಗಳು.